ಜನಕ ಹಿಂದೆ, ಸೆರೆದ ಮರೆಹೊಕ್ಕ ಜನನಿ ಹಿಂದೆ, ಕಂಬ ಕಂಬದಲ್ಲೂ ಕಿಲ ಕಿಲ ನೆನಪುಗಳು, ಮೌನ ಉದುರಿಸುವ ಮಲ್ಲಿಗೆ ಬಳ್ಳಿ, ಎಲ್ಲ ಎಲ್ಲ ಹೊಸಕಿ ಹುಡಿ ಹಾರಿಸುತ್ತಾ ಮುಂದೋಡುವ ಚಕ್ರ, ಮುಂದೋಡುವ ಚಕ್ರದ ಅರ್ಧಾಸನದಲ್ಲಿ ಸಖ ಸುಖ ಆತ್ಮಾಭಿರಾಮ. ಕ್ಷಣ ಮಾತ್ರ ಕುಡಿಪು ಗುಯಿತ ತಿರುಗಿತೆ, ತುಟಿಯಂಚು ಬಿರಿಯಿತೆ, ಹೊರಳಿತೆ ಆಸೆಗಳು. ಅಯ್ಯೋ ಸಾರಥಿ, ಸಾಕೇತ ಇನ್ನೆಷ್ಟು ದೂರ? ದೂರ ದೂರಿನ ನಾನು ತಾನೆಂಬ ಕೋಡು ಮಸೆದು, ನೆಪ ಮಾತ್ರದ ಬೆಸುಗೆ ಕಡಿದು, ಅಂತಃಪುರದ ಅಂತರಾಳ ಕಸಿದು, ರಾಜ ಗದ್ದುಗೆ ಉರುಳಿ, ಹಗಲು ರಾತ್ರಿಗೆ ನೆಲ ಜಲ ಧನ ಜನ ನಜ್ಜುಗುಜ್ಜು. ರಾಮ ರಾಜ್ಯಕ್ಕೆ ರಂಗಸ್ಥಳ ಸಜ್ಜು, ರಾಮ ರಾಜ್ಯಕ್ಕೆ ರಂಗಸ್ಥಳ ಸಜ್ಜು. ದೇವರೇ, ಅಯೋಧ್ಯೆ ಎಲ್ಲಿದೆ? ಕಲ್ಲು ಮುಳ್ಳಿಡಿದ ಹಾದಿ, ಜನಹೀನ ಕಾಡು, ನಿಷ್ಕಾರಣ ತೊರೆ, ನಿರ್ನಿಮಿತ್ತದ ಹಸಿರು, ಹುಲಿ ಹೆಜ್ಜೆ, ಹದ್ದು ಕೊಕ್ಕು, ಹೆಸರಿಲ್ಲದ ಹೂವು, ರುಚಿ ತಿಳಿಯದ ಹಣ್ಣು. ಎಲ್ಲಿ ಸಿಕ್ಕಿತು ಸೊಸೆಯ ಹೊಸಿಲು? ಸಿಕ್ಕಿದ್ದು ಹತ್ತು ತಲೆ ಹೊತ್ತ ಕಪಟ, ದಕ್ಕಿತ್ತು ಇಪ್ಪತ್ತು ತೋಳು ಬೀಸಿದ ಮೋಸ. ಮೂಗು ಮಲೆಯ ಯಜ್ಞಕ್ಕೆ ಜಾನಕಿ ಆಜ್ಯ, ನೆತ್ತರು ನದಿಯ ದಡದಿ ರಾಮ ಸಾಯುಜ್ಯ, ನೆತ್ತರು ನದಿಯ ದಡದಿ ರಾಮ ಸಾಯುಜ್ಯ. ಹಾಗೆ ಹಾಗೆ ಹೊಯ್ದಾಡಿ ಗಿಡ ಮರ ಮೊಳಕೆ ಉದುರಿ, ಕ್ಷಣ ಕ್ಷಣಗಳ ಉಸಿರು ಹಾರಿ, ಸುತ್ತ ಬೋರ್ಗರೆವ ರಕ್ತ ಸಾಗರದಲ್ಲಿ ಜೀವ ಕಾರುಣ್ಯದ ಹೆಣ ತೇಲಿ, ನೆಳಲಿನ ಬರಕೆ ಬ್ರಹ್ಮಾಂಡ ಬಿರಿದು, ಬೃಹ ತಾರೆಗಳು ದಿಕ್ಕೆಟ್ಟು ಸಿಡಿದು, ಸೂರ್ಯಚಂದ್ರರ ಬಣ್ಣ ಖಾಲಿ ನೀಲಿ. ಬೇಡ ಬೇಡ ಸಾಕೇತವೇ, ಬೇಡ ಬೇಡ ಸಾಕೇತವೇ ದೂರ ನಿಲ್ಲು, ಅವಳಂತೆ ಬದುಕಲಿ ಬಿಡು ಮಣ್ಣ ಮಗಳು. ಬೇಡ ಬೇಡ ಸಾಕೇತವೇ ದೂರ ನಿಲ್ಲು, ಅವಳಂತೆ ಬದುಕಲಿ ಬಿಡು ಮಣ್ಣ ಮಗಳು.